Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶಿವರಾತ್ರಿ ಹಬ್ಬದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I think ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ನಾನು ಅವತ್ತಿನ ದಿನಾನೇ ವ್ಲಾಗ್ನ ಶೂಟ್ ಮಾಡಿ ಅವತ್ತೇ ಶೇರ್ ಮಾಡ್ಕೊಳ್ತಾ ಇರೋದು. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬೆಳಗ್ಗೆನೇ ಎದ್ದು ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಬಾಗಿಲಿಗೆ ಕೂಡ ರಂಗೋಲಿ ಹಾಕಬೇಕಾಗಿತ್ತು, ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಹಿಂದಿನ ದಿನ ಮಂಗಳವಾರ ಆಗಿದ್ದರಿಂದ ನಾನು ದೇವ್ರ ಸಾಮಾನು ತೊಳೆಯೋದಕ್ಕೇನು ಹೋಗಿರಲಿಲ್ಲ. ಯಾಕಂದರೆ ಮಂಗಳವಾರ ಯೂಶ್ವಲಾಗಿ ಹೇಳ್ತಾರೆ ದೇವ್ರ ಸಾಮಾನು ಆಗಿರ್ಬೋದು ಅಥವಾ ಕಳಶ ಆಗಿರ್ಬೋದು ಅದನ್ನೆಲ್ಲ ತೆಗಿಬಾರ್ದು ಅಂತ. ಸೊ ಹಾಗಾಗಿ ನಾನು ಹಬ್ಬದ ದಿನವೇ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ದೇವ್ರಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಎಲ್ಲ ಕೂಡ ಏನು ದೇವ್ರ ಸಾಮಾನಿದೆ ಅದನ್ನೆಲ್ಲ ತೊಗೊಂಡು ಬಂದು ಸಿಂಕ್ ಹತ್ರನೇ ಇಟ್ಕೊಂಡೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಾಶ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ಅರಿಶಿನ ಕುಂಕುಮ ಇದೆಲ್ಲ ಏನು ಕುಂಕುಮದ ಬಟ್ಲಲ್ಲಿ ಇರುತ್ತೆ, ಸೊ ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ಪೀತಾಂಬ್ರಿ. ಸೊ ಪೀತಾಂಬ್ರಿಯಿಂದನೇ ನಾನು ದೇವ್ರ ಸಾಮಾನೆಲ್ಲ ಕೂಡ ತೊಳ್ಕೊಳ್ಳೋದು ಫಸ್ಟಿಂದನೂ ಕೂಡ ಅಷ್ಟೇ. ಸೊ ಮಧ್ಯದಲ್ಲಿ ಒಂದು ಸ್ವಲ್ಪ ಕೋಲ್ಗೇಟ್ನ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ನನಗೇನು ಅಷ್ಟಾಗಿ ಕೋಲ್ಗೇಟ್ ಯೂಸ್ ಮಾಡಬೇಕನ್ನೋ ಥರ ಏನೂ ಇರೋಲ್ಲ, ಮತ್ತೇನು ಅಷ್ಟಾಗಿ ಗಲೀಜು ಕೂಡ ಆಗಿರಲ್ಲ. ಸೊ ಹಾಗಾಗಿ ನಾನು ಪೀತಾಂಬ್ರಿಯಿಂದನೇ ಎಲ್ಲನೂ ವಾಶ್ ಮಾಡ್ಕೊಳ್ತೀನಿ. ಜೀವನ್ಗೆ ಇವತ್ತು ರಜಾ ಇಲ್ಲ, ಅವ್ರಿಗೆ ಆಫೀಸ್ ಇತ್ತು, ಅವರು ಕೂಡ ಆಫೀಸಿಗೆ ಹೋಗಿದ್ರು. ಹಾಗೆಯೇ ಹಿಂದಿನ ದಿನ ಅಪ್ಪು ನಮ್ಮ ಅಮ್ಮನ ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ಹಾಗಾಗಿ ಅವನ್ನ ಕರ್ಕೊಂಡು ನೈಟೇ ಅಮ್ಮನ ಮನೆಯಲ್ಲಿ ಬಿಟ್ಟು ಬಂದೆ. ಸೊ ನೈಟ್ ಎಷ್ಟು ಕೆಲಸ ಆಗುತ್ತೆ ಅಂದರೆ ಪಾತ್ರೆ ತೊಳೆದು ಎಲ್ಲ ಮನೆ ಏನು ಕ್ಲೀನ್ ಮಾಡ್ಕೋಬೇಕು, ಆದಷ್ಟು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದೆ. ಸೊ ಈ ರೀತಿಯಾಗಿ ಒಂದು ಸ್ವಲ್ಪ ಕೆಲಸಗಳನ್ನ ಮುಂಚೆನೇ ಮಾಡ್ಕೊಳ್ಳೋದ್ರಿಂದ ನನಗೆ ಬೆಳಗ್ಗೆ ಎದ್ದು ಏನು ಅಷ್ಟಾಗಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನ್ಸೋದಿಲ್ಲ ಅಂದ್ಬಿಟ್ಟು ಸೊ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ನಾನು ನೈಟೇ ಮಾಡಿ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿನೇ ಇವತ್ತೊಂದು ಸ್ವಲ್ಪ ದೇವ್ರ ಸಾಮಾನು ತೊಳೆಯೋದಕ್ಕೆ ಅಷ್ಟಾಗಿ ಕಷ್ಟ ಅಂತ ಅನ್ನಿಸ್ಲಿಲ್ಲ ನನಗೆ. ಇನ್ನು ಜೀವನಿಗೆ ರಜೆ ಇತ್ತು ಅಂದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಅವ್ರಿಗೆ ರಜೆ ಇಲ್ಲ. ಅದಕ್ಕಾಗಿ ನಾನು ಒಬ್ಬಳೇ ಈ ರೀತಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕೋ ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಸೊ ನನ್ನ ತಂಗಿ ನಮ್ಮ ಅಮ್ಮನ ಮನೆಗೆ ಬಂದಿದ್ಲು. ಸೊ ಅವಳು ಕೂಡ ಬೆಳಗ್ಗೆಯಿಂದನೇ ಕಾಲ್ ಮಾಡ್ತಾಯಿದ್ಲು, ಬೇಗ ಪೂಜೆ ಮಾಡಿಬಿಟ್ಟು ಇಲ್ಲಿಗೆ ಬಾ ಅಂತ ಅಂದ್ಬಿಟ್ಟು, ಅಂದರೆ ಅಮ್ಮನ ಮನೆಗೆ. ಸೊ ಹಾಗಾಗಿ ನಾನು ಕೂಡ ಬೇಗ ಬೇಗನೆ ಕೆಲಸಗಳನ್ನ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸುಮಾರಷ್ಟು ಜನ ತಂಗಿ ಬಗ್ಗೆ ಕೇಳ್ತಾ ಇದ್ರಿ, ಏನಾದರೂ ಗುಡ್ ನ್ಯೂಸಾ ಅಂತ. ಸೊ ನಿಮಗೆ ಗೊತ್ತಾಗತ್ತೆ, ಕೆಲವೊಂದು ವಿಷಯಗಳನ್ನ ನಾವು ಮುಚ್ಚಿಡೋದಕ್ಕಾಗೋದಿಲ್ಲ. ಸೊ ಮುಚ್ಚಿಟ್ರೂ ಕೂಡ ಎಷ್ಟು ದಿನ ಅಂತ ಹೇಳ್ದಲೇ ಇರೋದಕ್ಕಾಗತ್ತೆ. ಸೊ ನೀವೇನು ಅಂದ್ಕೊಂಡಿರ್ತೀರೋ ಅದೇ ನಿಜ ಅಂತ ತೊಗೊಳ್ಳೋಣ. ಹಾಗೆಯೇ ಇದ್ರ ಬಗ್ಗೆಯಲ್ಲಿ ನಾನು ಅವಳ ಪರ್ಮಿಷನ್ ತೊಗೊಂಡು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. Because ಕೆಲವೊಂದೊಂದು ವಿಷಯಗಳನ್ನ ನಾವು ಅವ್ರ ಹತ್ರನೇ ಡಿಸ್ಕಸ್ ಮಾಡಿ ಆಮೇಲೆ ಪರ್ಮಿಷನ್ ತೊಗೊಂಡು ಅದನ್ನು ಶೇರ್ ಮಾಡಿಕೊಂಡ್ರೆ ಚೆಂದ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆಲಿ ಏನೂ ನಿಮ್ಮ ಜೊತೆ ಇವಾಗ ಸದ್ಯಕ್ಕೆ ಏನೂ ಶೇರ್ ಮಾಡ್ಕೊಳ್ತಿಲ್ಲ. ನೋಡೋಣ, ಅವ್ರೇನಾದರೂ ಓಕೆ ಹೇಳ್ಬೋದು ಅಂತಂದರೆ ಅದ್ರ ಬಗ್ಗೆ ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಥರ ಇತ್ತು ಅಂದರೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅವಳಿಗೆ ಖಂಡಿತ ಬೇಕು. ಸುಮಾರು ಜನ ಅವಳನ್ನ ತುಂಬ ಇಷ್ಟಪಡ್ತೀರಾ, ನೀವು ನಿಮ್ಮ ತಂಗಿ ಜೊತೆ ವಿಡಿಯೋ ಮಾಡಿ ಅಂತ ಕೂಡ ಕೇಳ್ತೀರಾ. ಸಾಧ್ಯವಾದರೆ ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ಸದ್ಯದ ಒಂದು ಪರಿಸ್ಥಿತಿನಲ್ಲಿ ಅವಳಿಗೂ ಕೂಡ ಅಷ್ಟಾಗಿ <laughs> ಸ್ಟ್ರೆಂತ್ ಇಲ್ಲ. ಸೊ ಹಾಗಾಗಿ ನೋಡೋಣ, ಕಮಿಂಗ್ ವ್ಲಾಗ್ಸಲ್ಲಿ ನಾನು ನಿಮ್ಮ ಜೊತೆ ಆದರೆ ಶೇರ್ ಮಾಡ್ಕೊಳ್ತೀನಿ ಅವಳ ಜೊತೆ ವ್ಲಾಗ್ಸ್ನ. ಸೊ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ಇವಾಗ ನಾನು ಇನ್ನು ದೇವ್ರ ಫೋಟೋ ಅದೆಲ್ಲ ಏನಿದೆ ಎಲ್ಲನೂ ಕೂಡ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ almost one hour one and half hour ಅಂತೂ ಹಿಡ್ದೇ ಬಿಡುತ್ತೆ. ದೇವ್ರ ಮನೆಯೆಲ್ಲ ಒರೆಸ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಎಲ್ಲ ಪೂಜೆ ಕಂಪ್ಲೀಟ್ ರೆಡಿ ಏನು ಮಾಡ್ಕೊಳ್ಬೇಕು ಎಲ್ಲನೂ ಮಾಡ್ಕೊಳ್ಳೋದಕ್ಕೆ almost one hour one and half hour ಅಂತೂ ಹಿಡ್ದೇ ಬಿಡುತ್ತೆ. ನಾನು ಎಷ್ಟೇ ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡ್ರೂ ಕೂಡ ಅದು ಬೇಗ ಸಾಧ್ಯನೇ ಆಗಲ್ಲ ಯಾವಾಗ್ಲೂ. ಸೊ ಈಗ ರೀಸೆಂಟಾಗಿ ನಾನೊಂದು ಟೂ ವೀಕ್ಸ್ ಆಯಿತು ಅಷ್ಟೇ ದೇವ್ರ ಸಾಮಾನೆಲ್ಲ ತೊಳೆದು. ಹಾಗಾಗಿ ದೇವ್ರ ಸಾಮಾನು ಅಷ್ಟಾಗೇನು ಗಲೀಜು ಆಗಿರಲಿಲ್ಲ. ಸೊ ಇವಾಗ ರೀಸೆಂಟಾಗಿ ನಾನೊಂದು ಅಭ್ಯಾಸ ಏನು ಫಾಲೋ ಮಾಡ್ಕೊಂಡಿದ್ದೀನಿ ಅಂತಂದರೆ, ಈ ಕಪ್ಪುದು ಒಂದು ಸಾಂಬ್ರಾಣಿ ಬರುತ್ತೆ ಅಲ್ವಾ, ಸೊ ಆ ಒಂದು ಸಾಂಬ್ರಾಣಿ ಜೊತೆಗೆ ಬಿಳಿ ಸಾಸಿವೆನ ಯೂಸ್ ಮಾಡಿ ನಾನು ಮನೆಗೆಲ್ಲ ಧೂಪ ಹಾಕ್ತೀನಿ. ಸೊ ಅದರಿಂದ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಒಂದು ಸ್ವಲ್ಪ ದೇವ್ರ ಮನೆಯಲ್ಲೇ ಇಟ್ಟಿರ್ತೀವಲ್ಲ, ಅದು ಟೈಲ್ಸ್ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಾಗಿ ಆಗಿತ್ತು. ಹಾಗಾಗಿ ನಾನು ಸೋಪ್ ವಾಟ್ರನ್ನ ಯೂಸ್ ಮಾಡಿಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದರಿಂದ ಟೈಮ್ ಆಯಿತು. ಸೊ ನೀವು ಕೂಡ ಏನಾದರೂ ಇದನ್ನು ಫಾಲೋ ಮಾಡ್ತೀರಾ ಅಂತಂದರೆ ಫಾಲೋ ಮಾಡಿ. ನಿಜವಾಗ್ಲೂ ನಿಮಗೆ ತುಂಬ ಸುಮಾರಷ್ಟು ಚೇಂಜಸ್ ಅಂತ ಅನಿಸುತ್ತೆ, ನಿಮಗೆ ಫೀಲ್ ಆಗುತ್ತೆ ಅದು. ಬಟ್ಲು ಸಾಂಬ್ರಾಣಿ ಅಂತ ಸಿಗುತ್ತೆ ನಿಮಗೆ. ಸೊ ಅದನ್ನು ದೇವ್ರ ಮುಂದೆ ನೀವು ಹಚ್ಚಿದಾಗ ಬಿಳಿ ಸಾಸಿವೆನ ಸಾಂಬ್ರಾಣಿ ಒಳಗೇ ನೀವು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬ ಪಾಸಿಟಿವಿಟಿ ಅಂತ ಅನಿಸುತ್ತೆ. ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂದರೆ, ನಿಮಗೆ ನೆಗೆಟಿವ್ ಫೀಲ್ ಆಗ್ತಿದೆ ಅಥವಾ ದೃಷ್ಟಿ ಆಗಿದೆ ಮನೆಗೆ ಅಂತ ಅನಿಸಿದಾಗ, ಸೊ ಈ ಒಂದು ಸಾಂಬ್ರಾಣಿ ಹೊಗೆನ ನೀವು ಮನೆಯಲ್ಲಿ ಮೂಲೆ ಮೂಲೆಗೂ ಕೂಡ ತೊಗೊಂಡು ಹೋಗಿ ಬರೋದ್ರಿಂದ ನಿಮಗೆ ಫೀಲ್ ಆಗುತ್ತೆ ಅದು. ಅಂದರೆ ಮನೆ ತುಂಬ ಕ್ಲೆನ್ಸ್ ಆಯಿತು, ಇವಾಗ ಒಂಥರ ಏನೋ ಪಾಸಿಟಿವ್ ಫೀಲ್ ಅಂತ ಅನ್ನಿಸ್ತಿದೆ ಮನೆಯಲ್ಲಿ ಅನ್ನೋದು ನಿಮಗೆ ಫೀಲ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ನಾನಂತೂ ವಾರದಲ್ಲಿ ಒಂದು ನಾಲ್ಕು ಸಲ ಅಂತೂ ಈ ರೀತಿಯಾಗಿ ಮಾಡ್ತೀನಿ. ಸೊ ನನಗೆ ಪಾಸಿಟಿವ್ ಚೇಂಜಸ್ ಅನಿಸಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. If in case ಇಷ್ಟ ಆಗಿದರೆ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ.
ಇನ್ನೂ ಸುಮಾರಷ್ಟು ಜನ ಕೇಳ್ತಾ ಇದ್ದಿದ್ದೇನು ಅಂತಂದರೆ, ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರ ಫೋಟೋ ಫ್ರೇಮ್ ಏನಿದೆ ಅದು ಎಷ್ಟು ಅಡಿ ಇದೆ, ಹಾಗೆಯೇ ಅದಕ್ಕೆ ಎಷ್ಟು ಪ್ರೈಸ್ ಆಯಿತು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಿ. ಸೊ ಅದು ಬಂದ್ಬಿಟ್ಟು ನಾಲ್ಕು ಅಡಿಗೆ ಮೂರು ಅಡಿ ಬರುತ್ತೆ, ಅಂದರೆ ನಾಲ್ಕು ಅಡಿ ಉದ್ದ ಮೂರು ಅಡಿ ಅಗಲ ಬರುತ್ತೆ. ಹಾಗೆಯೇ ಅದ್ರ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರ. ನನಗೆ ಇಲ್ಲಿ ನಮ್ಮ ಮನೆ ನಿಯರ್ ಬೈನೇ ಒಂದು ಶಾಪ್ ಇದೆ ಫೋಟೋ ಫ್ರೇಮ್ದು. ಸೊ ಅಲ್ಲಿ ನಾನು ಆರ್ಡರ್ ಕೊಟ್ಟು ಮಾಡಿಸಿದ್ದು. ಬೇರೆ ಒಂದು ಶಾಪಲ್ಲಿ ನಾನು ಕೇಳಿದ್ದೆ, ಸೇಮ್ ಫ್ರೇಮಿಗೆ ಅವರು ತರ್ಟಿ ಫೈವ್ ತೌಸಂಡ್ ಹೇಳಿದರು. ಬಟ್ ನಾನು ಅವ್ರಿಗೆ ಫೋಟೋ ತೋರಿಸ್ಬಿಟ್ಟು ನನಗೆ ಇದೇ ಥರನೇ ಬೇಕು, ಪ್ರೈಸ್ ಎಷ್ಟಾಗತ್ತೆ ಅಂತ ಕೇಳಿದಾಗ ಅವರು ರೀಸನಬಲ್ ರೇಟನ್ನೇ ಹೇಳಿದ್ರು. ಜೊತೆಗೆ ಸೇಮ್ ವಿಗ್ರಹನೇ ಅವರು ಕೂಡ ಮಾಡೋ ಅಂಥದ್ದು, ಏನೂ ಡಿಫ್ರೆನ್ಸ್ ಇರಲಿಲ್ಲ. ನಾನು ಅಲ್ಲಿ ಫೋಟೋ ತೊಗೊಂಡು ಬಂದಿದ್ದನ್ನು ನಾನು ಇವ್ರ ಹತ್ರ ತೋರಿಸಿದ್ದು ಅಷ್ಟೇನೆ, ಡಿಟ್ಟೋ ಅದೇ ಥರನೇ ಮಾಡಿಕೊಟ್ರು. ಬಟ್ ಇಪ್ಪತ್ತೊಂದು ಸಾವಿರ ಅಂತ ಹೇಳಿಬಿಟ್ಟು ಚಾರ್ಜ್ ಮಾಡಿದ್ರು. ಆ್ಯಕ್ಚುಲಾಗಿ ಅವ್ರು ನನಗೆ ಹೇಳಿದ್ದು ಟ್ವೆಂಟಿ ಟೂ ತೌಸಂಡ್, ನಾನು ಬೇಡ ಇಪ್ಪತ್ತೆರಡು ಸಾವಿರ ಕೊಡೋದು, ಇಪ್ಪತ್ತೊಂದು ಸಾವಿರ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಪ್ಪತ್ತೊಂದು ಸಾವಿರನ ಕೊಟ್ಟೆ. ಸೊ ನನಗಂತೂ ರೀಸನಬಲ್ ಅಂತ ಅನಿಸಿದೆ. ನಿಮಗೂ ಕೂಡ ಏನಾದರೂ ನಿಮ್ಮ ಮನೆಗೆ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಬೇಕಾದ್ರೆ ಲೊಕೇಶನ್ ಡೀಟೇಲ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೂ ಬೇಕು ಅಂತಂದಾಗ ನೀವು ಹೋಗಿ ಅಲ್ಲಿ ಮಾಡಿಸ್ಕೋಬೋದು. ಹಾಗೆಯೇ ನಮ್ಮ ಮನೆಯಲ್ಲಿ ರೀಸೆಂಟಾಗಿ ನಾನು ರಾಘವೇಂದ್ರ ಸ್ವಾಮಿ ಫೋಟೋ ಫ್ರೇಮ್ನ ಕೂಡ ಇಟ್ಕೊಂಡಿದ್ದೀನಿ ದೇವ್ರ ಮನೆಯಲ್ಲಿ. ಆ್ಯಕ್ಚುಲಾಗಿ ಇದು ನಮ್ಮನೆ ಗೃಹ ಪ್ರವೇಶಕ್ಕೆ ನನ್ನ ಫ್ರೆಂಡ್ ಮಂಜುಳಾ ಕೊಟ್ಟಿದ್ದಿದ್ದು. ಸುಮಾರಷ್ಟು ದಿನದಿಂದ ನಾನು ಅದನ್ನು ರೂಮಲ್ಲೇ ಇಟ್ಬಿಟ್ಟಿದ್ದೆ. ಅಂದರೆ ನಮ್ಮ ಮನೆಗೆ ಏನು ಗೃಹ ಪ್ರವೇಶಕ್ಕೆ ಗಿಫ್ಟ್ ಅಂತೆಲ್ಲ ಬಂತು, ಸೊ ಅದನ್ನೆಲ್ಲ ಒಂದೇ ಕಡೆ ಪ್ಯಾಕ್ ಮಾಡಿಬಿಟ್ಟು ನಾವು ಎತ್ತಿಟ್ಬಿಟ್ಟಿದ್ವಿ. ಅದರ ಒಟ್ಟಿಗೆ ಇವನ್ ರಾಘವೇಂದ್ರ ಸ್ವಾಮಿ ಫೋಟೋ ಕೂಡ ಇತ್ತು. ನನಗೆ ಆಮೇಲೆ ಸುಮಾರು ದಿನ ಆದಮೇಲೆ ನೆನಪಾಯಿತು, ಈ ಫೋನ್ ಫೋಟೋ ಫ್ರೇಮ್ ಅದರೊಳಗೇ ಇದೆ, ಸೊ ಅದನ್ನು ತೊಗೊಂಡು ದೇವ್ರ ಮನೆಯಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ನೆನಪಾಯಿತು. ಸೊ ಹಾಗಾಗಿ ಈಗ ರೀಸೆಂಟಾಗಿ ಒಂದು ಎರಡು ವಾರ ಆಗಿರ್ಬೋದೇನೋ ಅಷ್ಟೇನೆ. ಸೊ ಅಲ್ಲಿಂದ ನಾನು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ನಿಜವಾಗ್ಲೂ ಅದೇನೋ ಒಂಥರ ನನ್ನ ಮೈಂಡಲ್ಲಿ ಬರ್ತಾನೇ ಇತ್ತು, ಮಂತ್ರಾಲಯಕ್ಕೆ ಹೋಗೋಣ, ಆಮೇಲೆ ರಾಯರ ದರ್ಶನ ಮಾಡೋಣ ಅಂತ. ಆಮೇಲೆ ನಮ್ಮ ರಿಲೇಟಿವ್ ಹೀಗೆ ಒಬ್ಬರು ಮಾತಾಡೋವಾಗ ಹೇಳಿದ್ದು, ಮನೆಯಲ್ಲಿ ಅಷ್ಟು ಈಸಿಯಾಗಿ ರಾಘವೇಂದ್ರ ಸ್ವಾಮಿ ಬರೋಲ್ಲ, ಅದು ನಿಮ್ಮ ಮನೆಗೆ ಬಂದಿದೆ ಅಂತ ಅಂದರೆ ಅದೇನೋ ಒಂಥರ ನಿನಗೇನೆ ಪಾಸಿಟಿವ್ ಸೈನ್ ಅಂತ. ಸೊ ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡು, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮನೆ, ನಿಮಗೆ ಗೊತ್ತು ತುಂಬಾ ಚಿಕ್ಕದಿರೋದು ನಮ್ಮನೆ ದೇವ್ರ ಮನೆ, ನಾಲ್ಕೂವರೆ ಅಡಿಗೆ ನಾಲ್ಕು ಅಡಿ ಅಷ್ಟೇನೆ ಇರೋದು. ಸೊ ಅದನ್ನು ನಾನು ಇಲ್ಲಿ ಫೋಟೋ ಫ್ರೇಮ್ ಹತ್ರ ಇಡೋಣ ಅಂತ ಅಂದರೆ ಅದು ಅಷ್ಟು ಕರೆಕ್ಟಾಗಿ ಸೆಟ್ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಒಂದು ವಾಲ್ಗೆ ಅದು ಫೋಟೋ ಫ್ರೇಮ್ನ ಮಾಮೂಲಿ ಇದೇನು ಬರುತ್ತೆ ಸ್ಟಿಕ್ಕರ್ ಟೈಪಲ್ಲಿ ಹುಕ್ ಬರುತ್ತಲ್ಲ, ಸೊ ಅದನ್ನು ಹಾಕ್ಬಿಟ್ಟು ಹಾಕಿದ್ದೀನಿ. ಸೊ ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ, ಹಾಗೆಯೇ ಒಂಥರ ಪೂಜೆ ಮಾಡೋದಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ರಾಯರು ನಮ್ಮ ಮನೆಗೆ ಗೊತ್ತಿಲ್ಲದಂತೆ ಬಂದಿದ್ದಾರೆ, ಹಾಗೆಯೇ ತುಂಬ ಖುಷಿ ಆಯಿತು ಅವ್ರು ಪೂಜೆ ಮಾಡಿ ನಾವು ಕೂಡ ಒಂದು ಸ್ವಲ್ಪ ಅವ್ರ ಆಶೀರ್ವಾದನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ರೀಸೆಂಟಾಗಿ ನಾನು ದೇವ್ರ ಮನೆಯಲ್ಲಿ ಇವನ್ ರಾಘವೇಂದ್ರ ಸ್ವಾಮಿ ಫೋಟೋ ಫ್ರೇಮ್ನು ಕೂಡ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ.
ನಾವು ಮೊನ್ನೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನನಗೆ ಕರಿಮಣಿ ಹಾಗೆಯೇ ತಾಳಿನ ಕೊಟ್ಟಿದ್ದರು. ಸೊ ಅದನ್ನು ನಾನು ಕಳಶಕ್ಕೇ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಒಂಬತ್ತೆಳೆ ದಾರನ ಮಾಡಿಕೊಂಡು ಕಳಶಕ್ಕೆ ಪೋಣಿಸ್ಕೋತಾ ಇದ್ದೀನಿ ತಾಳಿನ. ಸೊ ನಾನು ಫಸ್ಟು ಒಂದು ತಪ್ಪೇನು ಮಾಡಿದ್ದೆ ಅಂತ ಅಂದರೆ, ನಾನು ಕಳಶಕ್ಕೆ ತಾಳಿನೇ ಹಾಕಿರಲಿಲ್ಲ. ನಾನು ಅದೊಂಥರ ಮಿಸ್ಟೇಕ್ ಮಾಡಿದೆ ಅಂತ ಅನ್ನಿಸ್ತು. ಬಟ್ ನಾನು ಅದು ಅಷ್ಟಾಗಿ ಅಬ್ಸರ್ವ್ ಮಾಡೇ ಇರಲಿಲ್ಲ. ಆಮೇಲೆ ಗೊತ್ತಾದಾದಮೇಲೆ ನಾನು ಮಾಡಿರೋ ತಪ್ಪು ಅಂತ ಅನ್ನಿಸ್ದಾಗ ಯಾರಿಗಾದ್ರೂ ಆಗಿರ್ಬೋದಲ್ವ, ಅದನ್ನು ಸರಿಪಡಿಸ್ಕೊಳ್ಳೋಕೆ ನೋಡ್ತಾರೆ. ಸೊ ಇವಾಗ ನಾನು ಅದೇನು ತಾಳಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಕೊಟ್ಟಿದ್ದರು ನನಗೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಪೋಣಿಸ್ಬಿಟ್ಟು ಕಳಶಕ್ಕೇ ಹಾಕ್ತಾಯಿದ್ದೀನಿ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಫೋಟೋ ಫ್ರೇಮೆಲ್ಲ ಕೂಡ ಒರೆಸ್ಕೊಂಡಿದ್ದಾಯಿತು, ಆಮೇಲೆ ದೇವ್ರ ಸಾಮಾನು ಕೂಡ ಒರೆಸ್ಕೊಂಡಿದ್ದಾಯಿತು. ಇವಾಗ ಅರ್ಶಿನ ಕುಂಕುಮನ ಇಟ್ಬಿಟ್ಟು ಎಲ್ಲನೂ ನೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂಬತ್ತುವರೆನೇ ಆಗೋಗ್ಬಿಟ್ಟಿತ್ತು. ನಾನು ಎಷ್ಟು ಬೇಗನೆ ಕೆಲಸಗಳನ್ನ ಮಾಡ್ಕೊಂಬಿಟ್ಟು ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಒಂಬತ್ತುವರೆ ಆಗುತ್ತೆ ಅಂತ. ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಸಾಮಾನು ತೊಳೆಯೋಕೆ ಸ್ಟಾರ್ಟ್ ಮಾಡಿದಾಗ್ಲೇ ಎಂಟು ಗಂಟೆ. ಸೊ ಎಲ್ಲ ಮಾಡಿಕೊಂಡು ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ಹತ್ತುವರೆನೇ ಆಗೋಗ್ಬಿಟ್ಟಿತ್ತು. ಎಲ್ಲೂ ಒಂದು ನಿಮಿಷನೂ ಕೂಡ ಕೂತ್ಕೊಂಡಿರಲಿಲ್ಲ. ಬಟ್ ಟೈಮ್ ಅದು ಎಷ್ಟು ಬೇಗನೆ ಹೋಗ್ತಾಯಿತ್ತು ಅಂತ ಗೊತ್ತಿಲ್ಲ. ಸೊ ಕಂಪ್ಲೀಟಾಗಿ ಏನು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡೆ. ಹಾಗೆಯೇ ಡೋರ್ ಹತ್ರ ಎಲ್ಲ ಸ್ವಲ್ಪ ಒರೆಸೋದೇನಿತ್ತು ಅದೇನೇ ಸ್ವಲ್ಪ ಟೈಮ್ ಆಯಿತು. ಅದು ಬಿಟ್ಟರೆ ನಾನು ಒಂದು ಸ್ವಲ್ಪ ಕೆಲಸಗಳನ್ನ ಬೇಗ ಬೇಗನೆ ಮಾಡ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾನಿವಾಗ ಪೂಜೆಗೆಲ್ಲ ಏನು ರೆಡಿ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಈ ರೀತಿಯಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕಳಶ ಆಗಿರ್ಬೋದು, ದೇವ್ರ ಫೋಟೋ ಆಗಿರ್ಬೋದು, ಆಮೇಲೆ ವಿಗ್ರಹಗಳನ್ನೆಲ್ಲ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸುಮಾರು ವಿಗ್ರಹಗಳನ್ನೆಲ್ಲ ಮನೆಯಲ್ಲಿ ಇಟ್ಕೊಳ್ಳೋದು ಈ ಥರದ್ದೆಲ್ಲ ಅಭ್ಯಾಸ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆ ಥರ ಇಟ್ಕೊಳ್ಳೂಬಾರ್ದು ಅಂತ ಹೇಳ್ತಾರೆ. ಜೊತೆಗೆ if in case ಅದೇನಾದರೂ ಜಾಸ್ತಿ ವಿಗ್ರಹಗಳಿತ್ತು ಅಂದರೆ ಅದೇ ಥರನೇ ಪೂಜೆಗಳನ್ನೆಲ್ಲ ನಾನು ಫಾಲೋ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ನನಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲದಿರೋ ಕಾರಣ ನಾನು ಮನೆಯಲ್ಲಿ ಎಷ್ಟು ಫೋಟೋ ಫ್ರೇಮ್ನ ಯೂಸ್ ಮಾಡಬೇಕು ಅದಷ್ಟೇ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗೇ ಒಂದಷ್ಟು ನಮ್ಗೆ ಏನೇನು ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ ಫೋಟೋ ಫ್ರೇಮ್ಗಳನ್ನ ಹಾಗೆಯೇ ವಿಗ್ರಹಗಳನ್ನ.
ಇವಾಗ ನಾನು ದೇವ್ರ ಮನೆ ಒಳಗಡೆ ಏನೆಲ್ಲ ಫೋಟೋ ಫ್ರೇಮ್ಗೆ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಾಗಿತ್ತು ಎಲ್ಲನೂ ಕೂಡ ಇಟ್ಕೊಂಡಿದ್ದಾಯಿತು. ಇವಾಗ ಹೊಸಲನ್ನ ಒರೆಸ್ಕೊಂಡು ಅಲ್ಲಿ ಹೊಸಲಿಗೆ ಕೂಡ ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಸೊ ಹೊರಗಡೆ ಹೋಗಿ ನೋಡಿದ್ರೆ ರಂಗೋಲಿ ಎಲ್ಲ ಆಗಲೇ ಒಂದು ಸೈಡ್ಗೆ ಬಂದ್ಬಿಟ್ಟಿತ್ತು, ಫುಲ್ಲು ಗಾಳಿ. ಅದು ಇವತ್ತೇ ಏನಕ್ಕೆ ಇಷ್ಟೊಂದು ಗಾಳಿ ಅಂತ ಗೊತ್ತಿಲ್ಲ, ಬಟ್ ಬೆಳಗ್ಗೆಯಿಂದ ಸುಮಾರಷ್ಟು ಸಲ ನಾನೇ ರಂಗೋಲಿ ಹಾಕೊಳ್ಳುವಾಗ ಅನ್ಕೋತಾ ಇದ್ದೆ, ಇವತ್ತು ಏನಕ್ಕೆ ಇಷ್ಟೊಂದು ಗಾಳಿ ಬೀಸ್ತಾ ಇದೆ ಅಂತ ಅಂದ್ಬಿಟ್ಟು. ಅಂದರೆ ನಾನು ತುಂಬ ಟೈಮ್ ತೊಗೊಂಡು ರಂಗೋಲಿನ ಕೂಡ ಹಾಕಿದೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಬಟ್ ನೋಡಿದ್ರೆ ಎಲ್ಲ ಒಂದು ಸೈಡಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿತ್ತು ರಂಗೋಲಿ ಎಲ್ಲನೂ. ಇನ್ನೇನು ಮತ್ತೆ ನನಗೆ ಟೈಮ್ ಕೂಡ ಇರಲಿಲ್ಲ ಮತ್ತೆ ಅದನ್ನು ಒರೆಸ್ಬಿಟ್ಟು ಮತ್ತೆ ರಂಗೋಲಿ ಹಾಕಬೇಕು ಅಂತ ಅಂದರೆ, ಹಾಗಾಗಿ ಸರಿ ಇರಲಿ ಬಿಡು ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಬಿಟ್ಟೆ. ಅದೇನು ಪುಡಿ ಪುಡಿ ಥರ ಎಲ್ಲ ಒಂದು ಸೈಡಲ್ಲಿ ಹೋಗಿ ಗುಡ್ಡೆ ಆಗಿತ್ತಲ್ವ, ಅಂದರೆ ರಂಗೋಲಿ ಗಾಳಿಗೆ, ಸೊ ಅದು ಹಾಗೆ ಇರಲಿ ಅಂತ ಬಿಟ್ಬಿಟ್ಟು ನಾನು ಪೂಜೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಇವತ್ತು ಈ ರೀತಿಯಾಗಿ ನಾನು ರಂಗೋಲಿನ ಬಿಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ರೀಸೆಂಟಾಗಿ ನಾನು ತುಳಸಿನ ಕೂಡ ತೊಗೊಂಡು ಬಂದು ನೆಟ್ಟಿದ್ದೆ, ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ದೇವ್ರ ಪೂಜೆಗೆ ಹೂವು ಎಲ್ಲ ಏನು ತೊಗೊಂಬರ್ಬೇಕಾಗಿತ್ತು ಅದನ್ನೆಲ್ಲ ನಾನು ಹಿಂದಿನ ದಿನವೇ ಹೋಗಿ ತೊಗೊಂಡು ಬಂದುಬಿಟ್ಟಿದ್ದೆ. ಸೊ ಇವತ್ತು ಹೋಗಿ ಬೆಳಗ್ಗೆನೇ ನಾನು ಹೂವು ಎಲ್ಲ ತೊಗೊಂಬರ್ಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಹಾಗೆಯೇ if in case ಏನಾದರೂ ನನಗೆ ಎಮರ್ಜೆನ್ಸಿಗೆ ಹೂವು ಬೇಕು ಅಂತಂದರೆ ನಮ್ಮ ಮನೆ ಮುಂದೆಗಡೆನೇ ಒಬ್ಬರು ಹೂವು ಮಾರ್ತಾರೆ, ಸೊ ಅವ್ರ ಹತ್ರನೇ ತೊಗೊಳ್ಬೋದು. ಸೊ ಹಾಗಾಗಿ ನಾನು ಹಿಂದಿನ ದಿನವೇ ನನಗಿತ್ತಲ್ಲ ನಾಳೆ ಹಬ್ಬ ಅಂತ ಅಂದ್ಬಿಟ್ಟು, ಹಾಗಾಗಿ ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಮನೆಯಲ್ಲಿ ಏನಿದ್ರೂ ಹೂವು ಸ್ಟಾಕ್ ಇತ್ತು ಅಂತ ಅಂದರೆ ನಾವು ಪೂಜೆ ಮಾಡೋವಾಗ ಅದೊಂದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಹೂವನ ಅಂತೂ ಮನೆಯಲ್ಲಿ ಯಾವತ್ತೂ ಖಾಲಿ ಮಾಡ್ಕೊಳ್ಳಲ್ಲ, ಯಾವತ್ತೂ ಫ್ರಿಜ್ಜಲ್ಲಿ ಇರುತ್ತೆ. ಸೊ ಹಿಂದಿನ ದಿನ ಹೋಗಿ ಹೂವನ ಕೂಡ ತೊಗೊಂಡು ಬಂದಿದ್ದೆ. ಅದನ್ನು ನಾನು ಒಂದೊಂದೇ ಬಿಡಿಸಿ ಹೂವನ ಇಡ್ತಾಯಿದ್ದೀನಿ. ನನಗೆ ಬಿಡಿ ಹೂವು ಕೇಳಿದೆ, ಬಟ್ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳಿದ್ರು. ಒಂದು ಮಾರು ಹೂವಕ್ಕೇ ನೂರ ಮೂವತ್ತು ರೂಪಾಯಿ ಹೇಳಿದ್ರು. ಸೊ ಅದನ್ನೇ ನಾನು ತೊಗೊಂಡು ಬಂದೆ, ಬಿಡು ಅದೇ ಪರವಾಗಿಲ್ಲ, ಅದೊಂದು ಸ್ವಲ್ಪ ಜಾಸ್ತಿನೇ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಮಾರು ಹೂವನೇ ತೊಗೊಂಡು ಬಂದು ಇವಾಗ ದೇವರ ಅಲಂಕಾರಕ್ಕೆಲ್ಲ ಏನೇನು ಮಾಡ್ಕೋಬೇಕು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದೊಂದು ಸಲ ನಾನು ಏನು ಮಾಡ್ತೀನಿ ಅಂತಂದರೆ ಆಹಾರ ತೊಗೊಂಬಂದ್ಬಿಡ್ತೀನಿ ವೆಂಕಟೇಶ್ವರ ಫೋಟೋ ಫ್ರೇಮಿಗೆ. ಬಟ್ ಅದು ಏನೋ ಅಷ್ಟಾಗಿ ಫ್ರೆಶ್ಶಾಗಿ ಇರಲಿಲ್ಲ ನೆನ್ನೆ ನಾನು ಹೋದಾಗ. ನಾನು ಹೋದಾಗಲೇ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು, ಒಂಬತ್ತು ಗಂಟೆ ಒಂಬತ್ತುವರೆನೇ ಆಗೋಗ್ಬಿಟ್ಟಿತ್ತು. ಅಪ್ಪನ ಮಮ್ಮಿ ಮನೆಯಲ್ಲಿ ಬಿಟ್ಟು ಆಮೇಲೆ ನಾನು ಹೂವು ತೊಗೊಂಬರೋದಕ್ಕೆ ಅಂತ ಹೋಗಿದ್ದು. ಬಟ್ ಆವಾಗಲೇ ಆಲ್ಮೋಸ್ಟ್ ಎಲ್ಲನೂ ಶಾಪ್ ಕ್ಲೋಸ್ ಆಗೋ ಥರನೇ ಇತ್ತು. ನಾನು ಅದೇ ಅಂದ್ಕೊಂಡೆ, ಒಂದು ಸ್ವಲ್ಪ ಬೇಗನಾದರೂ ಬಂದಿದ್ದಿದ್ರೆ ನನಗೆ ಒಂದು ಸ್ವಲ್ಪ ಫ್ರೆಶ್ ಹೂವನಾದರೂ ಸಿಗ್ತಿತ್ತು ಅಂತ. ಇರೋದ್ರಲ್ಲಿ ನಾನು ಒಂದು ಮಾರು ಹೂವನೇ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಅದು ಫ್ರೆಶ್ ಆಗೇ ಇತ್ತಂತ ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದೆ. ಸೊ ಈ ರೀತಿಯಾಗಿ ನಾನು ದೇವ್ರ ಮನೆಯಲ್ಲಿ ಹೂವೆಲ್ಲ ಮುಡಿಸಿ ದೇವರಿಗೆ ಅಲಂಕಾರನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಈ ರೀತಿ ದೇವರ ಅಲಂಕಾರ ಮಾಡಿಬಿಟ್ಟು ನೋಡೋದೇ ಒಂಥರ ಖುಷಿ ಆಗುತ್ತೆ. ಸೊ ಇವಾಗ ದೇವ್ರ ಮನೆಯೆಲ್ಲ ಅಲಂಕಾರ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ದೇವ್ರಿಗೆ ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕುತ್ಕೊಂಡು ನಾನು ಒಂದು ಸ್ವಲ್ಪ ಶ್ಲೋಕಗಳೆಲ್ಲ ಏನು ಕಲ್ತ್ಕೊಂಡಿದ್ದೀನಿ ಅದನ್ನೆಲ್ಲ ಹೇಳ್ಕೊತೀನಿ. ಇನ್ನು ಸುಮಾರಷ್ಟು ಜನ ಇವತ್ತು ಶಿವರಾತ್ರಿ ಹಬ್ಬಕ್ಕೆ ಉಪವಾಸ ಕೂಡ ಮಾಡ್ತಾ ಇರ್ತೀರ. ನನಗೆ ನಿಜವಾಗ್ಲೂ ಮುಂಚೆ ಎಲ್ಲ ನಾನು ಉಪವಾಸನ ಮಾಡ್ತಾಯಿದ್ದೆ, ಬಟ್ ಇವಾಗ ಸದ್ಯಕ್ಕೆ ನನಗೆ ಉಪವಾಸ ಎಲ್ಲ ಮಾಡೋದಕ್ಕಾಗಲ್ಲ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟು ದೇವ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ ಅರ್ಧ ದಿನ ಆಗೋಗ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಹೇಳಬೇಕು ಅಂತಂದರೆ ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾಯಿದ್ದೀನಿ ಅಂತಲೇ ನನಗನ್ಸುತ್ತೆ. ಬಟ್ ಗೊತ್ತಿಲ್ಲ, ನೋಡೋಣ. ನಾನು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಕೂಡ ಸುಮಾರಷ್ಟು ಜನ ಕೇಳ್ತಾ ಇರ್ತೀರಾ, ಇವನ್ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ನಿಮಗೂ ಕೂಡ ಅನ್ನಿಸ್ಬೋದು, ಬಟ್ ಸೇಮ್ ವೆಯ್ಟಲ್ಲೇ ಇದ್ದೀನಿ. ಸೊ ಅದನ್ನು ಕೂಡ ನಾನು ಕಮಿಂಗ್ ವ್ಲಾಗ್ಸಲ್ಲಿ ನಾನು ಯಾವ ರೀತಿ ನನ್ನ ಫುಡ್ ರೂಟೀನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೂ ಕೂಡ ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿ ತುಂಬಾ ಸುಸ್ತಾಗೋಗ್ಬಿಟ್ಟಿತ್ತು. ನಾನು ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾಯಿದ್ದೆ. ಆಮೇಲೆ ನನ್ನ ತಂಗಿ ಕಾಲ್ ಮಾಡ್ತಾನೇ ಇದ್ಲು, ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು ಅಂತ ಅಂದ್ಬಿಟ್ಟು. ಸರಿ, ಇನ್ನು ಅವಳು ಅಷ್ಟು ಬೆಳಗ್ಗೆಯಿಂದ ಕಾಲ್ ಮಾಡ್ತಾನೆ ಇದ್ದಾಳಲ್ವ, ಸರಿ ಬೇಗ ಬೇಗನೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಮನೆ ಒಳಗಡೆ ಏನು ಗಿಡಗಳನ್ನೆಲ್ಲ ಇಟ್ಟಿದ್ದೆ ಅದನ್ನು ಬೆಳಗ್ಗೆನೇ ತೊಗೊಂಡು ಹೋಗಿ ಬಿಸಿಲಿಗೆ ಇಟ್ಟಿದ್ದೆ ಹೊರಗಡೆ. ಅದನ್ನೆಲ್ಲ ತೊಗೊಂಬಂದು ಮನೆ ಒಳಗಡೆ ಇಟ್ಬಿಟ್ಟು ಇವಾಗ ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಇನ್ನು ಕಳ್ಶದ ನೀರು ಏನಿತ್ತು ಅದನ್ನು ನಾನು ಈ ಒಂದು ಅರೇಕಾ ಪ್ಲಾಂಟಿಗೆ ಹಾಕ್ತೀನಿ. ಯಾವಾಗ್ಲೂ ಅಷ್ಟೇ ಅದೊಂದು ಸ್ವಲ್ಪ ಜಾಸ್ತಿ ನೀರು ತೊಗೊಳುತ್ತಲ್ವ, ನಾನು ಕಳ್ಶದ್ದೆಲ್ಲ ಏನಾದರೂ ಇತ್ತು ಅಂತಂದರೆ ನಾನು ಅದು ಅರೇಕಾ ಪ್ಲಾಂಟಿಗೆ ಹಾಕ್ಬಿಡ್ತೀನಿ. ಇನ್ನು ಅದಕ್ಕೇನೂ ನೀರು ಹಾಕೋ ಥರ ಇರಲಿಲ್ಲ. ಇನ್ನು ಸಣ್ಣ ಪುಟ್ಟ ಗಿಡಗಳೆಲ್ಲ ಏನಿದ್ವೋ ಹಾಲಲ್ಲಾಗಿರ್ಬೋದು, ಕಿಚನಲ್ಲಾಗಿರ್ಬೋದು, ಆಮೇಲೆ ಮೇಲ್ಗಡೆ ಬೆಡ್ರೂಮಲ್ಲಾಗಿರ್ಬೋದು, ಸೊ ಇಲ್ಲೆಲ್ಲ ಹೋಗ್ಬಿಟ್ಟು ನಾನು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಬಂದೆ. ಸೊ ಬೆಳಗ್ಗೆನೇ ನಾನು ಬಟ್ಟೆನ ಕೂಡ ವಾಶಿಗೆ ಹಾಕಿದ್ದೆ, ಅದನ್ನು ಒಣಗಾಕ್ಬಿಟ್ಟು ಮತ್ತು ಹಿಂದಿನ ದಿನ ಏನು ಬಟ್ಟೆ ಒಣಗಾಕಿದ್ದೆ ಅದನ್ನು ತೆಗ್ದಿಟ್ಬಿಟ್ಟು ನಾನಿವಾಗ ಅಮ್ಮನ ಮನೆಗೆ ಹೊರಟೆ. ಆಲ್ಮೋಸ್ಟ್ ನಾನು ಅಮ್ಮನ ಮನೆಗೆ ಹೋಗೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ನನ್ನ ತಂಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು ನನಗೆ ಪಾಸ್ತಾ ತಿನ್ನಬೇಕಂತ ಅನ್ನಿಸ್ತಿದೆ, ಸೊ ಪಾಸ್ತಾ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಮಾಡ್ತಾಯಿದ್ದಾಳೆ. ಆವಾಗ ಒಂದು ಸ್ವಲ್ಪ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಸೊ ಸುಮಾರಷ್ಟು ಜನ ಕೇಳ್ತಾ ಇರ್ತೀರ, ನನಗೆ ಈ ರೀತಿ ರೆಸಿಪಿ ಎಲ್ಲ ನಂಗೆ ನಿಜ ಮಾಡೋದಕ್ಕೆ ಬರೋಲ್ಲ. ನನ್ನ ತಂಗಿ ತುಂಬಾ ಚೆನ್ನಾಗಿ ಈ ಥರ ಪಾಸ್ತಾ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ನನಗೆ ಅಷ್ಟಾಗಿ ಈ ಥರ ಅಡುಗೆಗಳೆಲ್ಲ ಮಾಡೋದಕ್ಕೆ ಬರೋಲ್ಲ, ನಾನು ಇರೋದನ್ನೇ ಹೇಳ್ಕೊತೀನಿ. ಆಮೇಲೆ ಅವಳು ಏನೆಲ್ಲ ರೆಸಿಪಿ ಟ್ರೈ ಮಾಡಬೇಕು ಆಲ್ಮೋಸ್ಟ್ ಟ್ರೈ ಮಾಡ್ತಿರ್ತಾಳೆ. ಒಂದು ಸ್ವಲ್ಪ ಅಡುಗೆಗಳು ಚೆನ್ನಾಗಿ ಬಂದರೆ ಒಂದು ಸ್ವಲ್ಪ ಅಡುಗೆಗಳಲ್ಲಿ ಉಪ್ಪು ಖಾರ ಜಾಸ್ತಿ ಆಗಿಬಿಟ್ಟಿರುತ್ತೆ. ಅದರಲ್ಲಿ ಏನು ಅಷ್ಟೊಂದು ಪ್ರಾಬ್ಲಮ್ ಅಂತ ಅನಿಸಲ್ಲ, ಮ್ಯಾನೇಜಬಲ್ ಥರನೇ ಇರುತ್ತೆ. ಅಂದರೆ ಜಾಸ್ತಿ ಉಪ್ಪು ಗಿಪ್ಪು ಆಗಿಬಿಟ್ರೆ ಅದು ತಿನ್ನೋಕ್ಕೆ ಆಗಲ್ಲ, ಜಾಸ್ತಿ ಖಾರ ಆದರೂ ಕೂಡ ತಿನ್ನೋಕ್ಕಾಗಲ್ಲ. ಬಟ್ ಅವಳೇನು ಆ ಥರ ಮಾಡಲ್ಲ, ಒಂಚೂರು ಖಾರದಲ್ಲಿ ಯಾವಾಗಾದರೂ ಹೆಚ್ಚು ಕಡಿಮೆ ಇದು ಮಾಡಿಬಿಡ್ತಾಳೆ ಹೊರತು ಅಡುಗೆ ಎಲ್ಲನೂ ಚೆನ್ನಾಗಿ ಮಾಡ್ತಾಳೆ. ಸೊ ತಿನ್ಬೋದು. ಸೊ ಅವಳಿಗೆ ಯಾವ ರೀತಿ ಅಡುಗೆ ಮಾಡಬೇಕಂತ ಅನಿಸುತ್ತೆ ಅವಳದೇ ರೆಸಿಪಿನಲ್ಲಿ ಅವಳು ಮಾಡ್ತಿರ್ತಾಳೆ. ಸೊ ಈ ರೀತಿ ಯಾವಾಗಾದರೂ ಇವನ್ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಅವಳು ಏನಾದರೂ ಅಡುಗೆ ಮಾಡೋ ಟೈಮಲ್ಲಿ ನಾನೇನಾದರೂ ಫ್ರೀಯಾಗಿದ್ದು ವಿಡಿಯೋ ಮಾಡ್ಕೊಳ್ಬೋದು ಅಂತ ಅಂದರೆ ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅವತ್ತಿನ ದಿನ ಈ ರೀತಿಯಾಗಿ ಇತ್ತು. ಮಧ್ಯಾಹ್ನ ಆಲ್ಮೋಸ್ಟ್ ಒಂದು ಮೂರು ಗಂಟೆವರೆಗೂ ನಾನು ಏನೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗತ್ತೆ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.
ಯಾರು?